Lok Sabha ಚುನಾವಣೆಯ ಮೊದಲ ಹಂತ ನಿನ್ನೆಗೆ ಮುಗಿಯಿತು. ಪಶ್ಚಿಮ ಬಂಗಾಳದಲ್ಲಿ ಮೊದಲ ಹಂತದ ಮತದಾನ ನಡೆದಿದೆ. ಇಲ್ಲಿ 7 ಹಂತಗಳಲ್ಲಿ ಮತದಾನ ನಡೆಯಲಿದ್ದು, ಚುನಾವಣಾ ಪ್ರಚಾರ ಜೋರಾಗಿ ನಡೀತಾ ಇದೆ. ಅಲ್ಲಿನ ಮುಖ್ಯಮಂತ್ರಿ MamtaBanerjee ಪಕ್ಷದ ಅಭ್ಯರ್ಥಿಯ ಪ್ರಚಾರದ ವೇಳೆ ತಮ್ಮ ಮಿತ್ರ ಪಕ್ಷಗಳ ವಿರುದ್ಧವೇ ಹರಿಹಾಯ್ದಿದ್ದಾರೆ. ಸಿಪಿಐಎಂ Congress ವಿರುದ್ಧ ಟೀಕೆಗಳ ಸುರಿಮಳೆಗೈದಿದ್ದಾರೆ. ಆ ಎರಡೂ ಪಕ್ಷಗಳಿಗೆ ಮತವನ್ನ ಹಾಕಬೇಡಿ, ಪಶ್ಚಿಮ ಬಂಗಾಳದಲ್ಲಿ ಐಎನ್ಡಿಐಎ ಮೈತ್ರಿ ಇಲ್ಲ ಅಂತ ಮತದಾರರಿಗೆ ಮನವಿಯನ್ನ ಮಾಡಿದ್ದಾರೆ. ಮುರ್ಷಿದಾಬಾದ್ನಲ್ಲಿ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿ ಮಾತನಾಡಿ ಮಮತಾ, ಇಂಡಿಯಾ ಮೈತ್ರಿಕೂಟ ರಚನೆಯಾಗಲು ನಾನೇ ಮುಖ್ಯ ಕಾರಣ, ಅದಕ್ಕೆ ಇಂಡಿಯಾ ಎಂಬ ಹೆಸರನ್ನ ನಾನೇ ಕೊಟ್ಟಿದ್ದು. ಆದರೆ ಪಶ್ಚಿಮ ಬಂಗಾಳದಲ್ಲಿ ಸಿಪಿಐಎಂ Congress ಗಳು bjp ಗಾಗಿ ಕೆಲಸವನ್ನ ಮಾಡ್ತಾ ಇದೆ ಅಂತ ಆರೋಪಿಸಿದ್ದಾರೆ. ಬೆಂಗಾಲ್ನಲ್ಲಿ ಮೈತ್ರಿ ಇಲ್ಲದ ಕಾರಣ ನೀವು Congress ಅಥವಾ ಸಿಪಿಐಗೆ ಮತವನ್ನ ಹಾಕಬೇಡಿ. ನಿಮಗೆ bjp ಸೋಲಿಸಬೇಕು ಎನ್ನುವ ಬಯಕೆ ಇದ್ರೆ ಆ ಎರಡೂ ಪಕ್ಷಗಳಿಗೆ ಮತವನ್ನ ಹಾಕಬೇಡಿ. ನೀವೇನಾದ್ರೂ ಅವೆರಡೂ ಪಕ್ಷಗಳಿಗೆ ಮತವನ್ನ ನೀಡಿದ್ರೆ ನಿಮ್ಮ ಮತ ವ್ಯರ್ಥವಾಗಲಿದೆ. ಆ ಪಕ್ಷಗಳು bjp ಪರವಾಗಿ ಕೆಲಸವನ್ನ ಮಾಡ್ತಾ ಇವೆ ಅಂತ ಅಂದ್ರು. ಇನ್ನು ಈದ್ ಸಮಾರಂಭಕ್ಕೆ ತವರಿಗೆ ಬಂದಿರುವಂತಹ ವಲಸೆ ಕಾರ್ಮಿಕರು ಮತವನ್ನ ಹಾಕದೆ ಹಿಂತಿರುಗಬೇಡಿ ಅಂತ ಬೆಂಗಾಲ್ ಮುಖ್ಯಮಂತ್ರಿ MamtaBanerjee ಮನವಿಯನ್ನ ಮಾಡಿದ್ದಾರೆ. bjp ಸರ್ಕಾರ ಮತ್ತೆ ಅಧಿಕಾರಕ್ಕೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪೌರತ್ವವನ್ನು ಕಸಿದುಕೊಳ್ತಾರೆ. ಬಂಗಾಳದಲ್ಲಿ ಏನೇ ಆದರೂ ಸಿಎಎ ಜಾರಿಗೊಳಿಸೋದಿಲ್ಲ, ಇಲ್ಲಿ ಎನ್ಆರ್ಸಿ ಜಾರಿ ಮಾಡಲು ಬಿಡೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಅಸ್ಸಾಂನಲ್ಲಿ ಸಿಎಎ ಜಾರಿಗೊಳಿಸ್ತಾ ಇರೋದಕ್ಕೆ ಅನೇಕ ಜನರು ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ಇದೀಗ ಕೇಸರಿ ನಾಯಕರು ಯುಸಿಸಿ ಜಾರಿ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅವರು ಯುಸಿಸಿ ತಂದ್ರೆ ನೀವು ನಿಮ್ಮ ಗುರುತನ್ನ ಕಳೆದುಕೊಳ್ಬೇಕಾಗ್ತದೆ, ಹಾಗಾಗಿ bjp ಸೋಲಿಸಲು ನಮಗೆ ಮತವನ್ನ ನೀಡಿ ಅಂತ ಮನವಿಯನ್ನ ಮಾಡಿದ್ದಾರೆ.